ನಲವತ್ತೈದನೇ ಶರಣಕಮ್ಮಟ ಅನುಭವ ಮಂಟಪ ಉತ್ಸವ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಸಾಮೂಹಿಕ ಇಷ್ಟಲಿಂಗ ಪೂಜಾ ಯೋಗ ದಿನಾಂಕ ಇಪ್ಪತ್ತ್ನಾಲ್ಕು ಹನ್ನೊಂದು ಎರಡು ಸಾವಿರ ಇಪ್ಪತ್ತ್ನಾಲ್ಕರ ರವಿವಾರ ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ. ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಮ ಗ ಚ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಅಧ್ಯಕ್ಷರು, ಅನುಭವ ಮಂಟಪ ಬಸವ ಕಲ್ಯಾಣ್. ಸಮ್ಮುಖ ಪೂಜ್ಯಶ್ರೀ ಶಿವಾನಂದ ಮಹಾಸ್ವಾಮಿಗಳು, ಸಂಚಾಲಕರು, ಅನುಭವ ಮಂಟಪ ಬಸವ ಕಲ್ಯಾಣ್. ಪೂಜ್ಯಶ್ರೀ ಮಹಾಲಿಂಗ ಸ್ವಾಮಿಗಳು, ಹಿರೇಮಠ ಸಂಸ್ಥಾನ ಭಾಲ್ಕಿ. ಪೂಜ್ಯಶ್ರೀ ನಿರಂಜನ ಮಹಾಸ್ವಾಮಿಗಳು, ಹಿರೇಮಠ ಸಂಸ್ಥಾನ ಭಾಲ್ಕಿ. ಪೂಜ್ಯಶ್ರೀ ಸಿದ್ಧಪ್ರಸಾದ ಮಹಾಸ್ವಾಮಿಗಳು, ಜ್ಞಾನಯೋಗಾಶ್ರಮ ವಿಜಯಪುರ. ಪೂಜ್ಯಶ್ರೀ ಗಂಗಾಧರ ದೇವರು, ಬಸವ ಕಲ್ಯಾಣ್. ಪೂಜ್ಯಶ್ರೀ ಬಸವಲಿಂಗ ಸ್ವಾಮಿಗಳು, ಹಿರೇಮಠ ಸಂಸ್ಥಾನ ಭಾಲ್ಕಿ. ಪೂಜ್ಯಶ್ರೀ ಶಂಕರಲಿಂಗ ಸ್ವಾಮಿಗಳು, ಬಸವ ಮುಕ್ತಿನಾಥ ಮಠ ಧುಮ್ಮನ್ಸೂರ್. ಪೂಜ್ಯಶ್ರೀ ಪ್ರಕಾಶ ದೇವರು, ಹಿರೇಮಠ ಸಂಸ್ಥಾನ ಭಾಲ್ಕಿ. ಪೂಜ್ಯಶ್ರೀ ಬಸವದೇವರು, ಅನುಭವ ಮಂಟಪ ಬಸವ ಕಲ್ಯಾಣ್. ಪೂಜ್ಯಶ್ರೀ ಅನಿಲ್ ಮಹಾರಾಜ್, ಕಲ್ಖೋರ ತಾಂಡ. ಪೂಜ್ಯಶ್ರೀ ಲೋಕೇಶ್ ಗುರುಜಿ, ಯೋಗ ಗುರುಗಳು, ರಾಜೋಳ. ಪೂಜ್ಯಶ್ರೀ ಮಾತೆ ಮೈತ್ರಾದೇವಿ ತಾಯಿ, ನಿಡವಂಚ. ಪೂಜ್ಯಶ್ರೀ ಮಾತೆ ಡಾಕ್ಟರ್ ಮಹಾದೇವಮ್ಮ ತಾಯಿ, ನೀಲಾಂಬಿಕಾ ಆಶ್ರಮ್, ಖೇಡ್ ಸಂಗಮ್. ಪೂಜ್ಯಶ್ರೀ ಮಾತೆ ಸತ್ಯಕ್ಕ ತಾಯಿ, ಬಂದವರ ಓಣಿ, ಬಸವ ಕಲ್ಯಾಣ್. ಪೂಜ್ಯಶ್ರೀ ಮಾತೆ ಪ್ರಭಾವತಿ ತಾಯಿ, ಸಸ್ತಾಪುರ್. ಪೂಜ್ಯಶ್ರೀ ಮಾತೆ ಅಕ್ಕನಾಗಮ್ಮ ತಾಯಿ, ಹುಬ್ಬಳ್ಳಿ. ಪೂಜ್ಯಶ್ರೀ ಮಾತೆ ಕಮಲಮ್ಮ ತಾಯಿ, ಹುಬ್ಬಳ್ಳಿ. ಪೂಜ್ಯಶ್ರೀ ಮಾತೆ ನೀಲಾಂಬಿಕಾ ತಾಯಿ, ಚನ್ನಬಸವಾಶ್ರಮ, ಕಪ್ಲಾಪುರ್. ಪೂಜ್ಯಶ್ರೀ ಮಾತೆ ಶರಣಾಂಬಿಕಾ ತಾಯಿ, ಅತಿವಾಳ್. ಪೂಜ್ಯಶ್ರೀ ಮಾತೆ ಗುರುದೇವಿ ತಾಯಿ, ಗುಂಜಟ್ಟಿ. ಪೂಜ್ಯಶ್ರೀ ಮಾತೆ ಸತ್ಯದೇವಿ ತಾಯಿ, ಬಸವ ಮಹಾಮನೆ, ಬಸವ ಕಲ್ಯಾಣ್. ಪೂಜ್ಯಶ್ರೀ ಮಾತೆ ಕಲ್ಯಾಣಮ್ಮ, ಬಂದವರ ಓಣಿ, ಬಸವ ಕಲ್ಯಾಣ್. ಪೂಜ್ಯಶ್ರೀ ಲಲಿತಮ್ಮ ತಾಯಿ, ಬಸವಾಶ್ರಮ, ಅಲಿಯಾಬಾದ್. ಪೂಜ್ಯಶ್ರೀ ಮಾತೆ ದೇವಮ್ಮ ತಾಯಿ, ಬಸವ ಮಂಟಪ, ಡೋಣಗಾಪುರ್. ಪೂಜ್ಯಶ್ರೀ ಮಾತೆ ಕಮಲಮ್ಮ ತಾಯಿ, ಮಂಗಲಗಿ. ಪೂಜ್ಯಶ್ರೀ ಮಾತೆ ನೀಲಾಂಬಿಕಾ ತಾಯಿ, ಜಾಮ್ನಗರ್. ಪೂಜ್ ಹಾಗೂ ಅಕ್ಕ ಮಹಾದೇವಿ ಪೀಠದ ಸಕಲ ಶರಣ ಶರಣೀಯರು. ಪ್ರಾತ್ಯಕ್ಷತೆ ಶರಣ ಡಾಕ್ಟರ್ ಅಮರ್ನಾಥ್ ಸೋಲ್ಪುರೆ, ಇಷ್ಟಲಿಂಗ ಯೋಗ ತಜ್ಞರು, ಬೀದರ್. ಗೌರವ ಉಪಸ್ಥಿತಿ ಶರಣ I R Mathapati, ಅಧ್ಯಕ್ಷರು, ಶರಣ ವಿಚಾರವಾಹಿನಿ, ಹಾರೂಗೇರಿ, ಬೆಳಗಾವಿ. ಶರಣೆ ಸುಲೋಚನಾ ಮಾಮ, ಅಧ್ಯಕ್ಷರು, ಅಕ್ಕನ ಬಳಗ, ಬಸವ ಕಲ್ಯಾಣ್. ಶರಣೆ ರಾಜೇಶ್ವರಿ ಖೋಬಾ, ಬಸವ ಕಲ್ಯಾಣ್. ಶರಣೆ ಜಯಶ್ರೀ ಪಾಟೀಲ್, ಬಸವ ಕಲ್ಯಾಣ್. ಶರಣೆ ಶಿವಲೀಲಾ ಶಿಕ್ರೇಶ್ವರ್ ರಾಜೋಳೆ, ಬಸವ ಕಲ್ಯಾಣ್. ಶರಣೆ ಮುನ್ನಮ್ಮ ಕೌಡಾಳೆ, ಬಸವ ಕಲ್ಯಾಣ್. ಈ ಎಲ್ಲ ಅತಿಥಿ ಗಣ್ಯರು.
ಸಾಮೂಹಿಕ ಇಷ್ಟಲಿಂಗ ಪೂಜಾ ಯೋಗ ದಿನಾಂಕ ಇಪ್ಪತ್ತ್ನಾಲ್ಕು ಹನ್ನೊಂದು ಎರಡು ಸಾವಿರ ಇಪ್ಪತ್ತ್ನಾಲ್ಕರ ರವಿವಾರ ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ನಡೆಯುವ ಸಾಮೂಹಿಕ ಇಷ್ಟಲಿಂಗ ಪೂಜಾ ಯೋಗ ಕಾರ್ಯಕ್ರಮದ ಗಣ್ಯ ಮುಖ್ಯ ಅತಿಥಿಗಳಾಗಿರುತ್ತಾರೆ. ಈ ಎಲ್ಲ ಕಾರ್ಯಕ್ರಮಗಳ ದಿವ್ಯ ಸನ್ನಿಧಾನ ಪರಮ ಪೂಜ್ಯ ಮಗಚ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಸಮ್ಮುಖ ಪೂಜ್ಯ ಶ್ರೀ ಶಿವಾನಂದ ಮಹಾಸ್ವಾಮಿಗಳು, ಸಂಚಾಲಕರು ಅನುಭವ ಮಂಟಪ ಬಸವ ಕಲ್ಯಾಣ್ ಹಾಗೂ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರು ಹಿರೇಮಠ ಸಂಸ್ಥಾನ ಭಾಲ್ಕಿ, ಪೂಜ್ಯ ಶ್ರೀ ಮಹಾಲಿಂಗ ಸ್ವಾಮಿಗಳು ಹಿರೇಮಠ ಸಂಸ್ಥಾನ ಭಾಲ್ಕಿ. ಈ ಎಲ್ಲ ಪೂಜ್ಯರ ನೇತೃತ್ವದಲ್ಲಿ ಈ ಎಲ್ಲ ಕಾರ್ಯಕ್ರಮಗಳು ಜರುಗಲಿವೆ. ದಯವಿಟ್ಟು ತಾವು ಬನ್ನಿ, ತಮ್ಮವ್ರನ್ನ.